ಎಲ್ಲ ನನ್ನ ಪ್ರೀತಿಯ ಮನಸ್ಸುಗಳಿಗೆ ಮನಸ್ಸಿಗನಿಸಿದ್ದು ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಈ ವಿಡಿಯೋದಲ್ಲಿ ಹೇಳಿ ಹೋಗು ಕಾರಣ ಪುಸ್ತಕವನ್ನು ಓದುವಾಗ ನನ್ನ ಮನಸ್ಸನ್ನು ಮುಟ್ಟಿದ ಕೆಲವು ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇದು ಯಾವುದೇ ಕಾರಣಕ್ಕೂ ಕಥೆಯ ಸಾರಾಂಶವಾಗಿರುವುದಿಲ್ಲ, ಆದರೆ ಪುಸ್ತಕ ನನ್ನೊಳಗೆ ಹುಟ್ಟಿಸಿದ ಭಾವನೆಗಳಾಗಿರುತ್ತವೆ. ಈ ವಿಡಿಯೋವನ್ನು ಪುಸ್ತಕದ ಲೇಖಕರು ಹಾಗೂ ಅಕ್ಷರ ಮಾಂತ್ರಿಕ ಎಂದೇ ಪ್ರಸಿದ್ಧಿ ಪಡೆದ Ravi Belagere ಅವರಿಗೆ ಅರ್ಪಿಸುತ್ತಿದ್ದೇನೆ. ಹಿಮವಂತ ನಮ್ಮ ಕಥೆಯ ಕಥಾನಾಯಕ. ಹೆಸರೇ ಹೇಳುವ ಹಾಗೆ ಹಿಮದಷ್ಟೇ ಶುದ್ಧವಾದ ಹೃದಯ. ನೋಡಲು ಅಷ್ಟೇನು ಸುಂದರವಿಲ್ಲ ಅನ್ನಿಸಿದರೂ ಬಲಿಷ್ಠ ದೇಹ, ಕಣ್ಣುಗಳಲ್ಲಿ ಒಂದಿಷ್ಟು ಕಾಂತಿ, ಬಡವ ಆದರೆ ಗುಣದಲ್ಲಿ ಶ್ರೀಮಂತ. ಒಂದಿಷ್ಟು ಹೊತ್ತು ಅವನ ಜೊತೆ ಸಮಯ ಕಳೆದರೆ ಎಂತಹ ವ್ಯಕ್ತಿಯನ್ನೇ ಆಗಲಿ ಮೂಕ ವಿಸ್ಮಯರನ್ನಾಗಿಸಿ ಅವನೆಡೆಗೆ ಎಳೆದು ಬಿಡುವ ತಾಕತ್ತು ಅವನ ವ್ಯಕ್ತಿತ್ವಕ್ಕಿತ್ತು. ಆದರೆ ಜೀವನದಲ್ಲಿ ಒಂಟಿತನ ಅವನನ್ನು ಕಾಡುತ್ತಿತ್ತು. ಯಾಕಂದರೆ ಈ ಕತೆ ಪ್ರಾರಂಭವಾಗುವ ಹೊತ್ತಿಗೆ ಅವರ ತಂದೆ ತಾಯಿ ಇಬ್ಬರೂ ಇರುವುದಿಲ್ಲ. ಅವರಿಗೆ ಏನಾಗಿತ್ತು, ಯಾಕೆ ಹಿಮವಂತನ ಬದುಕು ಹೀಗಾಯಿತು ಅಂತ ನೀವು ಪುಸ್ತಕವನ್ನು ಓದಿಯೇ ತಿಳಿದುಕೊಳ್ಳಬೇಕು. ಯಾಕೆಂದರೆ ಅದೇ ವಿಷಯ ಕಥೆಗೆ ಮುಂದೆ ದೊಡ್ಡ ತಿರುವನ್ನು ನೀಡುತ್ತದೆ. ಇನ್ನು ಈ ಕಥೆಯ ಇನ್ನೊಂದು ಪ್ರಮುಖ ಪಾತ್ರ ಪ್ರಾರ್ಥನಾ. ಮುಗ್ಧೆ ಹಾಗೂ ಹದಿಹರೆಯದ ಹುಡುಗಿ, ಸಂಸ್ಕಾರವಂತೆ, ಸೌಂದರ್ಯವಂತೆ, ಗುಳುಕೆನ್ನೆಯ ಬೆಡಗಿ. ಯಾವುದೇ ಹುಡುಗ ಇವಳನ್ನು ನೋಡಿದರೂ ಒಂದೇ ನೋಟಕ್ಕೆ ಮೈಮರೆಯುವಂತೆ ಮಾಡುವಂಥ ಛಲವು. ಮನೆಯಲ್ಲಿ ಒಂದಿಷ್ಟು ವಿಚಿತ್ರ ಸಮಸ್ಯೆಗಳು ಅವಳನ್ನು ಕಾಡತೊಡಗಿದ್ದವು. ಹೀಗೆ ಒಂದು ದಿನ ಹುಡುಗಿಯ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ನಡೆಯಬಾರದ ಘಟನೆಯೊಂದು ನಡೆದು ಬಿಡುತ್ತದೆ. ಆ ಘಟನೆ ಅವಳಿಗೆ ಮನಸ್ಸಿಗೆ ಒಂದಿಷ್ಟು ಘಾಸಿ ಮಾಡಿಬಿಡುತ್ತದೆ. ಆವಾಗಲೇ ಅವಳು ನಿರ್ಧರಿಸಿದ್ದು, ನಾನಿನ್ನು ಈ ಮನೆಯಲ್ಲಿ ಇರಬಾರದು ಎಂದು. ಆವತ್ತಿಗೆ ತನ್ನ ನೋವನ್ನು ಹೇಳಿಕೊಳ್ಳಲಿದ್ದದ್ದು ಒಬ್ಬನೇ, ಹಿಮವಂತ. ಅವನು ಅಲ್ಲಿಗೆ ಬರುತ್ತಾಳೆ. ನಾನಿದ್ದೇನೆ ಎಂಬ ಧೈರ್ಯ, ನಂಬಿಕೆ, ಸ್ನೇಹ, ಪ್ರೀತಿ, ಮಮತೆ ಎಲ್ಲವನ್ನೂ ತೋರಿಸಿ ಮನೆಗೆ ಕರೆದುಕೊಂಡು ಹೋಗಿದ್ದ ಹಿಮವಂತ. ಈ ಮುಂದಿನ ಸಾಲುಗಳು ಪುಸ್ತಕದಲ್ಲಿ ಬರುತ್ತವೆ. ನಿಜಕ್ಕೂ ನನಗೊಂದು ಬದುಕು ಕೊಡ್ತೀಯಾ ಹಿಮವಂತ್? ಮೊದಲ ಭೇಟಿಯ ನಂತರದ ದಿನಗಳಲ್ಲಿ ಹಾಗಂತ ಕೇಳಿದ್ದಳು ಪ್ರಾರ್ಥನಾ. ಹಿಮವಂತನ ಉತ್ತರ, ಗೊತ್ತಿಲ್ಲ, ಆದರೆ ಬದುಕು ನನಗೆ ಕೊಟ್ಟಿದ್ದನ್ನೆಲ್ಲ ನಿರ್ವಂಚನೆಯಿಂದ ನಿನಗೆ ಕೊಟ್ಟು ಬಿಡಬಲ್ಲೆ. ಅದಕ್ಕೆ ಬದಲಾಗಿ ನೀನು ನನಗೇನು ಕೊಡ್ತೀಯಾ ಅಂತ ನಾನು ಕೇಳುವುದಿಲ್ಲ. ಏಕೆಂದರೆ ಬದುಕು ಲೇವಾದೇವಿಯಲ್ಲ, ಒಬ್ಬರು ಕೊಡುವಂಥದ್ದೂ ಅಲ್ಲ, ಇನ್ನೊಬ್ಬರು ಇಸಿದುಕೊಳ್ಳುವಂಥದ್ದು ಅಲ್ಲ, ಅದು ಕಟ್ಟಿಕೊಳ್ಳುವಂಥದ್ದು ಅಂತ ಏಕದನಿಯಲ್ಲಿ ಎಲ್ಲ ಹುಡುಗರಂತೆಯೇ ಧೈರ್ಯದಿಂದ ಹೇಳಿಬಿಟ್ಟಿದ್ದ ಹಿಮವಂತ. ಹೀಗೆ ಅವರಿಬ್ಬರು ಒಟ್ಟಿಗೆ ಬಾಳತೊಡಗಿದ್ದರು. ಹಿಮವಂತನ ಬಾಳಲ್ಲಿ ಪ್ರಾರ್ಥನಾ ಬಂದಾಗಿನಿಂದ ಅವನಿಗೆ ಒಂಟಿತನ ದೂರವಾಗಿತ್ತು. ನಾನು ಇನ್ನು ಏನು ಮಾಡಿದರೂ ಪ್ರಾರ್ಥನೆಗಳಿಗೋಸ್ಕರ ಎಂದು ತೀರ್ಮಾನಿಸಿದ್ದ. ಹೊಸ ಹೊಸ ಕನಸುಗಳನ್ನು ಕಾಣತೊಡಗಿದ್ದ. ಇತ್ತ ಪ್ರಾರ್ಥನಾ ಕೆಲವು ಸಮಸ್ಯೆಗಳಿಂದ ನರಕದಂತೆ ಆಗಿದ್ದ ಮನೆಯಿಂದ ಹೊರಬಂದು ಹೊಸ ಜಗತ್ತನ್ನು ಕಾಣುತ್ತಿದ್ದಳು. ನನಗಾಗಿ ಒಂದು ಜೀವ ಇದೆ ಅಂತ ಅಂದುಕೊಳ್ಳುತ್ತಿದ್ದಳು. ಆಕೆಯೂ ಒಂದಿಷ್ಟು ಕನಸುಗಳನ್ನು ತನಗೇ ಗೊತ್ತಿಲ್ಲದ ಹಾಗೆ ಕಾಣತೊಡಗಿದ್ದಳು.
ಪ್ರೀತಿಯ ಬಗ್ಗೆ ಪುಸ್ತಕದಲ್ಲಿ ಬರುವ ಸಾಲುಗಳು. ಅವಶ್ಯಕತೆಗಳಿಗೆ ಹುಟ್ಟಿಕೊಳ್ಳುವುದು ಪ್ರೀತಿಯಲ್ಲ, ಅದು ಹೊಂದಾಣಿಕೆ. ಬೆಳಗ್ಗೆ ಎದ್ದು ರೇಡಿಯೋದಲ್ಲಿ ಸಿನಿಮಾ ಹಾಡು ಕೇಳುವ ಹುಡುಗಿ ಯಾರನ್ನಾದರೂ ಪ್ರೀತಿಸಲೇಬೇಕು ಅಂತ ನಿರ್ಧರಿಸಿದರೆ ಸಂಜೆ ಹೊತ್ತಿಗೆ ಅವಳಿಗೊಂದು ಪ್ರೀತಿ ಸಿಕ್ಕೇ ಬಿಡುತ್ತದೆ. ಯಾಕೆಂದರೆ ಕೈ ಚಾಚಿದ ಹುಡುಗಿಯರನ್ನು ತಿರಸ್ಕರಿಸುವ ಹುಡುಗರು ಜಗತ್ತಿನಲ್ಲಿ ತೀರಾ ಅಪರೂಪ. ಅದಲ್ಲ ತಾನು ಬಯಸಿದ್ದು. ಒಂದು ಪ್ರೀತಿ ಉದ್ಭವವಾಗಲಿಕ್ಕೆ 100 ಜರೂರತ್ತುಗಳು ಸೃಷ್ಟಿಯಾಗಬೇಕು. ಕನಸುಗಳ ಫಸಲು ಎದ್ದು ನಿಲ್ಲಬೇಕು. ಒಬ್ಬರನ್ನೊಬ್ಬರು ಜೀವನ ಪರ್ಯಂತ ಭರಿಸುತ್ತೇವೆಂಬ ನಂಬಿಕೆ ಹುಟ್ಟಿದರೆ ಸಾಲದು, ಭರಿಸಲೇಬೇಕೆಂಬ ತೀರ್ಮಾನ ಮಾಡಿಕೊಂಡರೂ ಸಾಲದು. ಪ್ರೀತಿ ಎಂದರೆ ಒಬ್ಬರನ್ನೊಬ್ಬರು ಕೇವಲ ಭರಿಸುವಂಥದ್ದೂ ಅಲ್ಲ, ಕೂಡಿ ನಡೆಯುವಂಥದ್ದೂ ಅಲ್ಲ, ಕೈ ಹಿಡಿದು ನಡೆಸುವಂಥದ್ದೂ ಅಲ್ಲ. ಪ್ರೀತಿ ತಬ್ಬುಗೆಯಲ್ಲ, ಪ್ರೀತಿ ಉನ್ಮಾದವಲ್ಲ, ಪ್ರೀತಿ ನಿಟ್ಟುಸಿರೂ ಅಲ್ಲ. ಹಿಮವಂತನ ಪಾಲಿಗೆ ಪ್ರೀತಿ ಎಂಬುದು ಸದ್ದಿಲ್ಲದೆ ಸಂಭವಿಸುವ ಸಂಗತಿ. ಎಂತಹ ಅದ್ಭುತ ಮಾತುಗಳಲ್ಲವೇ? ಮಾತುಗಳಲ್ಲಿ ಪ್ರೀತಿ, ಜೀವನಕ್ಕೊಂದು ಆಶ್ರಯ, ಮನಸ್ಸಿಗೆ ಒಂದಿಷ್ಟು ನೆಮ್ಮದಿ, ಬದುಕಿಗೊಂದು ದಿಕ್ಕನ್ನು ತೋರಿಸಿದ ಹಿಮವಂತನನ್ನು ದೇವರಿಗಿಂತ ಹೆಚ್ಚಾಗಿ ಪ್ರೀತಿಸತೊಡಗಿದ್ದಳು ಪ್ರಾರ್ಥನಾ. ಹಿಮವಂತನಿಗೆ ಅದೇಕೆ ಆ ಪ್ರಶ್ನೆ ಬಂತೋ ಗೊತ್ತಿಲ್ಲ. ನೀನು ನನ್ನ ಜೀವನ ಪೂರ್ತಿ ಜೊತೆಗೆ ಇರ್ತೀಯಲ್ವ ಪ್ರಾರ್ಥನಾ, ನನ್ನ ಬಿಟ್ಟು ಹೋಗೋದಿಲ್ಲ ತಾನೆ ಅಂತ ಕೇಳಿದ್ದ. ಅವಳು ಹಿಂದೆ ಮುಂದೆಯೂ ಯೋಚಿಸದೆ ದೇವರಿಗೆ ಮೋಸ ಮಾಡೋದಾ, ದೇವರಿಗ ಅಂತ ಮರುಪ್ರಶ್ನೆಯೇ ಕೇಳದ ಹಾಗೆ ಮಾಡಿಬಿಟ್ಟಿದ್ದಳು. ಅವತ್ತು ಹುಣ್ಣಿಮೆ. ಚಂದ್ರ ತನ್ನಲ್ಲಿದ್ದ ಎಲ್ಲ ಬೆಳಕನ್ನು ಭೂಮಿಗೆ ಸುರಿಯುತ್ತಿದ್ದ. ಮನೆಯ ಮಹಡಿಯ ಮೇಲೆ ಕುಳಿತು ಏಕಾಂತದಲ್ಲಿ ಆಕಾಶ ನೋಡುತ್ತಿದ್ದ ಅವರ ಕಣ್ಣುಗಳಲ್ಲಿ ಆಕಾಶದಷ್ಟೇ ದೊಡ್ಡದಾದ ಕನಸುಗಳಿದ್ದವು. ಏನನ್ನಿಸಿತ್ತೋ ಏನೋ ಹಿಮವಂತನಿಗೆ, ನೀನು ಏನಾಗಬೇಕು ಅಂದುಕೊಂಡಿದ್ದೀಯ ಪ್ರಾರ್ಥನಾ ಎಂದು ಕೇಳಿಯೇ ಬಿಟ್ಟ. ಆಗ ಹಿಂದೆ ಮುಂದೆಯೂ ನೋಡದೆ ತಾನು ಬಯಾಲಜಿ ಓದಿಕೊಂಡಿದ್ದರಿಂದ ನಾನು ಡಾಕ್ಟರ್ ಆಗಬೇಕು ಅಂದುಕೊಂಡಿದ್ದೇನೆ ಹಿಮವಂತ ಎಂದು ಹೇಳಿದ್ದಳು. ಅವಳು ಎಷ್ಟು ಮುಗ್ಧೆ ಎಂದರೆ ಡಾಕ್ಟರ್ ಆಗಬೇಕು ಅಂದರೆ ಎಷ್ಟು ಹಣ ಬೇಕು, ಅದು ಹಿಮವಂತನ ಕೈಯಲ್ಲಿ ಹೊಂದಿಸಲು ಸಾಧ್ಯವೇ ಅನ್ನುವ ಅಂದಾಜನ್ನೂ ಮಾಡದೆ ಹೇಳಿದ್ದಳು. ಆದರೆ ಹಿಮವಂತ, ಏನೇ ಆಗಲಿ ನಿನ್ನ ಕನಸನ್ನು ನಾನು ಮನಸ್ಸು ಮಾಡುತ್ತೇನೆ, ನಿನ್ನನ್ನು ಡಾಕ್ಟರ್ ಪ್ರಾರ್ಥನಾಳನ್ನಾಗಿ ಮಾಡುತ್ತೇನೆ ಎಂದು ಪಣ ತೊಟ್ಟಂತಿದ್ದ. ಅವನ ಕನಸುಗಳು ದೊಡ್ಡವಾಗತೊಡಗಿದವು. ನಾನು ಪ್ರಾರ್ಥನಾ ಲೇಔಟನ್ನು ಕಟ್ಟುತ್ತೇನೆ, ಪ್ರಾರ್ಥನಾ ಡಾಕ್ಟರ್ ಆದ ಮೇಲೆ ಅವಳಿಗಾಗಿ ಒಂದು ಆಸ್ಪತ್ರೆ ಕಟ್ಟುತ್ತೇನೆ, ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡಿಸಬಹುದು, ಹಾಗೆ ನನ್ನದೊಂದು ಪುಟ್ಟ ಮನೆ ಹಾಗೂ ನಮಗೆ ಹುಟ್ಟುವ ಮಗು ಹಿಮಾಂಶು ಎಂದು ಕನಸಿನ ಮಹಲನ್ನೇ ನಿರ್ಮಿಸತೊಡಗಿದ್ದ ಹಿಮವಂತ. ಹೀಗೆ ಹಿಮವಂತನಿಗೆ ಪ್ರಾರ್ಥನಾ ಒಂದು ಕನಸು, ಬದುಕುವ ಆಸೆ, ಜೀವನೋತ್ಸಾಹವಾಗಿದ್ದಳು. ಇತ್ತ ಪ್ರಾರ್ಥನಾಳಿಗೆ ಹಿಮವಂತ ನೀಡಿದ್ದ ಪ್ರೀತಿ, ಆಶ್ರಯ, ಮಮತೆಯಿಂದ ದೇವರೆನಿಸತೊಡಗಿದ್ದ. ಹೀಗಿದ್ದ ಪ್ರೀತಿ ಮುಂದೇನಾಗುತ್ತದೆ, ಕಥೆಯಲ್ಲಿ ಬರುವ ಬೇರೆ ಪಾತ್ರಗಳು ಯಾವ್ಯಾವು, ಅವು ಹೇಗೆ ಇವರಿಬ್ಬರ ಜೀವನದಲ್ಲಿ ಪರಿಣಾಮ ಬೀರುತ್ತವೆ ಎಂದು ತಿಳಿದುಕೊಳ್ಳಲು ನೀವು ಈ ಪುಸ್ತಕವನ್ನೇ ಓದಬೇಕು. ಇದಿಷ್ಟು ನನ್ನ ಮನಸ್ಸನ್ನು ಮುಟ್ಟಿದ ಕೆಲವು ಕ್ಷಣಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.